To my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಪಲ್ಲವಿ ಹಾಗೂ ರಾಘು ಮಾತಾಡ್ತಿರ್ತಾರೆ. ಅಜ್ಜಿಗೆ ಈ ನಾಟಕದಿಂದಲೇ ಅವಳನ್ನ ಮನೆ ಬಿಟ್ಟು ಕಳಿಸ್ತೀವಂತ ಹೇಳಿ ಹೇಳಿ ನಾವು ಮಾತ್ ಕೊಟ್ಟಿದ್ವಿ, ಅದನ್ನ ಮರ್ತ್ಬಿಟ್ಟ. ಅಜ್ಜಿ ವಿಷಯ ಬಿಡು, ಇವತ್ತು ಅವಳು ಮನೆ ಬಿಟ್ಟು ಹೋಗಿರ್ಲಿಲ್ಲ ಅಂತಿದ್ರೆ ಅನಿತಾ ಅವ್ರ ಮನೆ ರಿಯಾಕ್ಷನ್ ಹೇಗಿರ್ತಿತ್ತು ಅಂತ ನಿಂಗೆ ಏನಾದ್ರೂ ಗೊತ್ತಿದ್ಯಾ? ಮಾತಾಡ್ತಿದ್ರೆ ಮನೆ ಮಗನಾಗಿ ಮನೆಯವ್ರನ್ನ ಉಳ್ಸ್ಕೊಳ್ಳೋದು ಗೊತ್ತು ಅಂತ ಹೇಳ್ತಿದ್ದೆ. ಆದ್ರೆ ನೀನ್ ಏನ್ ಮಾಡ್ದೆ ಹೇಳ್ಬೇಕು ಅಂದ್ರೆ ನಿನ್ ಜಾಗದಲ್ಲಿ ನಿಂತು ನಾನು ಅವಳನ್ನ ಉಳ್ಸಿದೀನಿ. ಮನೆ ಮಗನಾಗಿ ನಿನ್ ಜಾಗನ ನಾನ್ ಮಾಡಿದೀನಿ, ನಿನ್ ಕರ್ತವ್ಯನ ನಾನ್ ನಿಭಾಯಿಸಿದೀನಿ. ಹಾಗ್ ನೋಡಿದ್ರೆ ನಾನ್ ಮಾಡಿರೋ ಕೆಲ್ಸಕ್ಕೆ ಸೂಪರ್ ಪಲ್ಲವಿ ಅಂತ ಹೇಳ್ಬೇಕಾಗಿತ್ತು, ನೀನೇ ಅವಳನ್ನ ಕಳಿಸ್ಬೇಕಾಗಿತ್ತು. ಆದ್ರೆ ಆ ಕೆಲ್ಸನ ನಾನ್ ಮಾಡಿದೀನಿ. ನಾನ್ ಮಾಡಿರೋ ಕೆಲ್ಸಕ್ಕೆ ಅಪ್ರಿಸಿಯೇಷನ್ ಮಾಡ್ತೀಯಾ ಅಂತ ಅನ್ಕೊಂಡೆ, ಆದ್ರೆ ನೀನ್ ನೋಡಿದ್ರೆ ಚೀತು ಅಂತ ಹೇಳಿ ಬೈತಾ ಇದ್ಯಾ ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ನೀನ್ ಹೇಳಿದ್ದು ಸರಿಯಾಗಿದೆ ಪಲ್ಲವಿ, ಅದಕ್ಕೂ ಒಂದು ರೀತಿ ನೀತಿ ಹಾಗೂ ಮನುಷ್ಯತ್ವ ಅನ್ನೋದು ಇದೆ ಅಲ್ವಾ ಅಂತ ರಾಘು ಹೇಳ್ತಾರೆ. ಅಶೋಣ ಅದು ಹಾಗಲ್ಲ ಅಂತ ಪಲ್ಲವಿ ಹೇಳ್ತಿದ್ರೆ ಇಬ್ರು ಈಗ ನಿಲ್ಸ್ತೀರಾ ಅಂತ ಅಜ್ಜಿ ಹೇಳ್ತಾರೆ. ನಮ್ಮ ಉದ್ದೇಶ ಅವಳನ್ನ ಮನೆ ಬಿಟ್ಟು ಆಚೆ ಹಾಕ್ಬೇಕಾಗಿತ್ತು, ಆದ್ರೆ ಮನೆಗ್ ಬಂದ ಹಿರಿಯರಿಗೆ ಆ ತರ ನೋವು ಕೊಡ್ಬಾರ್ದಾಗಿತ್ತು. ನಮ್ಮ ಉದ್ದೇಶ ಈಡೇರಿಸ್ಕೊಳ್ಳೋಕೆ ಬೇರೆ ದಾರಿಲೇ ಹೋಗ್ಬೇಕಾಗಿತ್ತು ನಾವು ಅಂತ ಅನ್ಸ್ತಾ ಇದೆ. ಆದ್ರೆ ಆಗಿದ್ದು ಆಗೋಯ್ತು, ಆದ್ರೆ ಇದನ್ನೇ ಇಟ್ಕೊಂಡು ಇನ್ ಮುಂದೆ ಮಾತಾಡೋದು ಬೇಡ, ಹಾಗಿದ್ದನ್ನ ಸರಿ ಮಾಡಕ್ಕಾಗಲ್ಲ. ಈಗ ಯಾವ್ದೇ ತರದ ಮನಸ್ತಾಪ ಬೇಡ, ಬಿಟ್ಟಾಕಿ ಅಂತ ಅಜ್ಜಿ ಹೇಳ್ತಾರೆ. ಅಲ್ಲ ಅಜ್ಜಿ ಇವಳು ಅಂತ ಅವ್ರ ರಾಘು ಹೇಳಕ್ ಹೋಗ್ತಿದ್ರೆ ಹೇಳ್ತಿದೀನಲ್ವಾ ಬಿಟ್ಬಿಡು ಅಂತ. ಪಲ್ಲವಿ ಮಾಡಿದ್ದು ಸರಿ ಇಲ್ಲ, ಹಾಗಂತ ಪಲ್ಲವಿಗೆ ಶಿಕ್ಷೆ ಕೊಡಕ್ಕಾಗಲ್ಲ. ಈಗ ಆಗಿದ್ದನ್ನೆಲ್ಲ ಮರ್ತ್ಬಿಡು, ಸುಮ್ನೆ ಬಿಟ್ಬಿಡು, ಯಾವ್ದೇ ಕಾರಣಕ್ಕೂ ಅವ್ಳ ವಿಷಯ ಈ ಮನೆಗೆ ಬರದ್ ಬೇಡ ಅಂತ ರಾಘುಗೆ ಅಜ್ಜಿ ಹೇಳ್ತಾರೆ. ಆ ಕಡೆ ತಾತ ತುಂಬಾ ಬೇಜಾರ್ ಮಾಡ್ಕೊಂಡು ಮನೆಗೆ ಹೋಗ್ತಾರೆ. ಇಲ್ಲಿ ನಾಗಾರ್ಜುನ್ ಮಾತ್ರ ಮಾವ ಝಾನ್ಸಿನ ನೋಡುದ್ರ, ಮಾತಾಡ್ಸಿದ್ರ, ಹೇಗಿದ್ದಾಳೆ, ಆ ಮನೇಲಿ ಅವಳು ಆರಾಮಾಗಿದ್ದಾಳ, ನಿಮ್ಮನ್ನೆಲ್ಲ ನೋಡಿ ಖುಷಿ ಪಟ್ಲಾ, ಯಾಕ್ ಮಾವ ಏನು ಮಾತಾಡ್ತಿಲ್ಲ ಅಂತ ಇಲ್ಲಿ ನಾಗಾರ್ಜುನ್ ಅವರು ತಾತನ ಕೇಳ್ತಿರ್ತಾರೆ. ಅಲ್ಲ ತುಳಸಿ, ನಾವಿಷ್ಟೆಲ್ಲ ಕೇಳ್ತಿದ್ರು ಮಾವ ಯಾಕೆ ಏನು ಮಾತಾಡ್ತಿಲ್ಲ ಅಂತ ನಾಗಾರ್ಜುನ್ ತುಳಸಿನ ಕೇಳ್ತಾರೆ. ನಾಗಾರ್ಜುನ್ ಸ್ವಲ್ಪ ನೀನು ಸುಮ್ನೆ ಇರ್ತೀಯ ಅಂತ ಇಲ್ಲಿ ತುಳಸಿ ನಾಗಾರ್ಜುನ್ ಹೇಳ್ತಾರೆ. ಮಲ್ಲಿ ಸ್ವಲ್ಪ ನೀರ್ ತಗೊಂಬರ್ತೀಯ ಅಂತ ಇಲ್ಲಿ ತುಳಸಿ ಹೇಳ್ತಾರೆ. ತಾತ ಮಾತ್ರ ಪಲ್ಲವಿ ಮಾತನ್ನೇ ನೆನಪಿಸ್ಕೊಂಡು ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ಅಪ್ಪ ಏನಾದ್ರೂ ಮಾತಾಡಿ ಅಪ್ಪ, ಅಪ್ಪ ಪ್ಲೀಸ್ ಅಪ್ಪ, ಅಪ್ಪ ಅವ್ರು ಯಾರೋ ಏನೇನೋ ಹೇಳಿದ್ರು ಅಂತ ನೀವ್ ಈ ತರ ಬೇಜಾರ್ ಮಾಡ್ಕೊಂಡು ಕೂತ್ಕೋಬೇಕಾ, ಪ್ಲೀಸ್ ಅಪ್ಪ ಏನಾದ್ರೂ ಮಾತಾಡಿ ಅಂತ ತುಳಸಿ ತಾತಂಗ್ ಹೇಳ್ತೀರ. ತಾತ ಮಾತ್ರ ಏನು ಮಾತಾಡದೆ ಹಾಗೆ ಕೂತಿರ್ತಾರೆ. ಮಲ್ಲಿ ನೀರ್ ತಗೊಂಬರಕ್ ಇಷ್ಟೊತ್ತೇನೆ ಅಂತ ತುಳಸಿ ಹೇಳ್ತಾರೆ. ಆಮೇಲೆ ಮಲ್ಲಿ ನೀರ್ ತಗೊಂಬರ್ತಾರೆ. ಆಮೇಲೆ ತುಳಸಿ ಅವರು ನೀರ್ ಕುಡ್ಸಕ್ ಹೋದ್ರೆ ತಾತ ಕೈನ ಆ ಕಡೆ ತಳ್ಬಿಟ್ಟು ಬೇಜಾರ್ ಮಾಡ್ಕೊಂಡು ಹೋಗಿ ರೂಮ್ ಒಳಗಡೆ ಲಾಕ್ ಹಾಕೋಬಿಡ್ತಾರೆ. ಅಪ್ಪ ಪ್ಲೀಸ್ ಅಪ್ಪ ದಯವಿಟ್ಟು ಬೇಜಾರ್ ಮಾಡ್ಕೋಬೇಡಿ, ಬಾಗ್ಲು ತೆಗಿರಿ ಅಂತ ಇಲ್ಲಿ ತುಳಸಿ ಅಳ್ತಾ ನಾಟಕ ಆಡ್ತಿರ್ತಾರೆ. ಆಮೇಲೆ ಇದಕ್ಕಿದಂಗೆ ತಿರುಗಿ ಕಣ್ಣೀರನ್ನ ಒರ್ಸ್ಕೊಂಡು ಸ್ಮೈಲ್ ಕೊಡೋದಕ್ಕೆ ಶುರು ಮಾಡ್ತಾರೆ ತುಳಸಿ ಅವರು. ಆ ಕಡೆ ಝಾನ್ಸಿ ಮಾತ್ರ ರೋಡಲ್ಲಿ ಹೋಗ್ತಾ ಅಳ್ತಾ ಹೋಗ್ತಾನೆ ಇರ್ತಾರೆ. ಇನ್ನೊಂದ್ ಕಡೆ ತರುಣ್ ಮಾತ್ರ ರಾಘುನ ಬೈತಾನೆ ಇರ್ತಾರೆ. ಸಮಾಧಾನ ಆಯ್ತಾ ನಿಮ್ಗೆ? ನಿಮ್ಮ ಮನೆಯವ್ರಿಗೆ ಇವಾಗ ಸಮಾಧಾನ ಆಗಿರ್ಬೇಕಲ್ವಾ? ಬೇಷ್ ಕಣೋ ಬೇಷ್ ಕಣೋ ಬೇಷ್, ಕೊನೆಗೆ ಹೋಗಿದ್ಬಿಟ್ಟಲ್ಲ, ನಿಮ್ ಮನೆಯವ್ರ ಜೊತೆ ಸೇರ್ಸ್ಕೊಂಡು ಆ ಝಾನ್ಸಿ ಮೇಡಮ್ ನ ಮನೆಯಿಂದ ಆಚೆ ಕಳ್ಸ್ಬಿಟ್ರಿ. ಹೋಗೋ ಹೋಗು, ನಿಮ್ ಮನೆಯವ್ರ ಜೊತೆ ಸೇರ್ಕೊಂಡು ಹೊಟ್ಟೆ ತುಂಬಾ ಬಾದಾಮಿ ಹಾಲ್ ಕುಡಿ. ಅಶೋಕ್ ಬಿಡಪ್ಪ, ಈಗ ಹೇಗಿದ್ರು ಮಾತಿಗೆ ತಪ್ಪದ ಮಗ ಅಂತ ಟೈಟಲ್ ಇದೆ ನಿಂಗೆ, ಕೊಟ್ಟ ಮಾತಿಗೆ ತಪ್ಪಲ್ಲ ಅಂತ ಮಹಾನ್ ವೀರ ಅಂತ ಈಗ ಎಲ್ರು ಹೊಗಳುತ್ತಾರೆ ನಿನ್ನ ಅಂತ ತರುಣ್ ಹೇಳ್ತಾರೆ. ನಿನ್ಗೆ ನೀರೇ ಉರಿ ಆದ್ರೆ ಅದ್ ಹೇಗೋ ಬದುಕಿರಕ್ ಸಾಧ್ಯ ಅಂತ ರಾಘು ಹೇಳ್ತಾರೆ. ಚಾಚಿರೋ ಕೈಗೆ ಪ್ರಸಾದ ಅನ್ನೋ ರೀತಿ ಹೊರ್ಗಾಕಿರೋ ಕೈಗೆ ಪಾಪ. ಅದು ಮಾತಾಡಿದ್ರು ಮಾತಾಡಿಲ್ಲ ಅಂದ್ರು ಅದೇ ತಾನೇ ಸತ್ಯ, ಅದೇ ತಾನೇ ನಿಂಗೂ ಬೇಕಾಗಿರೋದು. ಹೋಗೋ ಹೋಗೋ, ಕೊಟ್ಟಿರೋ ಮಾತು ಉಳ್ಸ್ಕೊಬಿಟ್ಟೆಲ್ಲ ಹೋಗು. ಹೇಗಿದ್ರು ಅನಿತಾ ತುದಿಗಾಲಲ್ಲಿ ನಿಂತಿರ್ತಾಳೆ ತಾಳಿ ಕಟ್ಸೋದಕ್ಕೆ, ಹೋಗಿ ಕಟ್ಬಿಟ್ಟು ವಿಜಯೋತ್ಸವ ಆಚರಿಸೋಗು ಅಂತ ತರುಣ್ ಕೋಪ ಮಾಡ್ಕೊಂಡು ರಾಘುಗೆ ಬೈತಾ ಇರ್ತಾರೆ. ಲೋ ಫ್ರೆಂಡ್ ಆಗಿ ನನ್ನ ಇದಿಷ್ಟೇನಾ ನೀನ್ ಅರ್ಥ ಮಾಡ್ಕೊಂಡಿರೋದು ಅಂತ ರಾಘು ಕೇಳ್ತಾರೆ. ಹೌದು ಹೌದು ಕಣೋ, ನನ್ಗೆ ನೀನು ಚೆನ್ನಾಗಿ ಅರ್ಥ ಮಾಡ್ಸಿದ್ಯಾ ಅಂತ ತರುಣ್ ಬೈತಾರೆ. ತರುಣ, ನನ್ ಬಗ್ಗೆನೂ ಅರ್ಥ ಮಾಡ್ಕೊ, ನಾನು ಟೋಟಲಿ ಹೆಲ್ಪ್ಲೆಸ್. ಝಾನ್ಸಿ ಮೇಡಮ್ ಬೇಜಾರ್ ಮಾಡ್ಕೊಂಡು ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ಯಾರೋ ನನ್ನೆದೆಗೆ ಚಾಕು ತಗೊಂಡು ಚುಚ್ತಂಗಾಯ್ತಿತ್ತು ಅಂತ ರಾಘು ಹೇಳ್ತಿದ್ರೆ ರಾಘು ಮಾತ್ ಕೇಳಿ ತರುಣ್ ನಗ್ತಿರ್ತಾರೆ. ಒಬ್ಬ ಕೆಟ್ಟ ವ್ಯಕ್ತಿ ಮಾತ್ಕಿಂತ ಒಬ್ಬ ವೇದಾವಿ ಮಾತು ತುಂಬಾ ಡೇಂಜರ್ ಅಂತ ಕೇಳಿದ್ದೆ, ಅದನ್ನ ಇವತ್ ನೋಡ್ದೆ ಅಂತ ತರುಣ್ ಹೇಳ್ತಾರೆ. ಗೊತ್ತು ಕಣೋ, ನಮ್ಮ ಮನೆಯವ್ರು ಮಾಡಿದ್ದು ತಪ್ಪು ಅಂತ ಗೊತ್ತು, ಅವ್ರನ್ನ ಮನೆ ಬಿಟ್ಟು ಕಳ್ಸೋ ಅವಶ್ಯಕತೆ ಇರ್ಲಿಲ್ಲ. ಪಾಪ ಕಣೋ, ಝಾನ್ಸಿ ಮೇಡಮ್ ಮತ್ತೆ ತಾತ ಎಷ್ಟು ನೊಂದ್ಕೊಂಡೋದ್ರು ಗೊತ್ತು. ಇವತ್ತು ನಮ್ಮ ಮನೆಯವರು ರಾಕ್ಷಸತನ ತೋರ್ಸ್ಬಿಟ್ರು. ಒಂದೊಂದ್ಸತಿ ನಮ್ಮ ಮನೆಯವರು ಯಾಕೆ ಮನುಷ್ಯತ್ವನ ಮರ್ತು ಬಿಹೇವ್ ಮಾಡ್ತಾರೆ ಅಂತ ನಂಗಂತೂ ಗೊತ್ತಾಗಲ್ಲ. ಮಗುವಾಗಾಡಿ ಮಗು ತರ ಮಣ್ ತಿನ್ಬೇಡ ಅಂತ ಒಂದು ಗಾದೆ ಇದೆ, ಕೇಳಿದ್ಯಾ? ಒಬ್ಬ ಮನುಷ್ಯಂಗೆ ಸ್ವಂತ ಬುದ್ಧಿ ಇಲ್ಲ ಅಂತ ಹೇಳಿದ್ರೆ ಆ ಸೂರ್ಯನ ಕಿರಣಗಳಲ್ಲೂ ಅವನು ಕತ್ಲೆಲ್ಲ ಬಾಳ್ತಾನಂತೆ. ಇವಾಗ ಹೇಗಿದ್ರು ನೀವು ಮತ್ತೆ ನಿಮ್ಮ ಮನೆಯವರು ಬೇಕಾದಂಗೆ ಆಗಿದೆ, ಅದನ್ನ ಸಮರ್ಥನೆ ಮಾಡ್ಕೊಂಡ್ರೆಷ್ಟು ಬಿಟ್ರೆಷ್ಟು ಬಿಟ್ಟಾಕ್ಬಿಡು ಅಂತ ತರುಣ್ ಹೇಳ್ತಾರೆ. ಪ್ಲೀಸ್ ಕಣೋ ತರುಣ, ಇವಾಗ ಕಾಡ್ತಿರೋ ಪಾಪದ ಪ್ರಜ್ಞೆ ಜೊತೆಗೆ ಪಶ್ಚಾತ್ತಾಪ ಪಡೋ ತರ ಮಾಡ್ಬೇಡ. ಪಾಪ ಅವ್ರಿಗಲ್ಲಿ ಏನಾಗಿದೆ ಏನೋ ಅಂತ ಮರ್ಕ ಪಡೋದ್ ಬಿಟ್ಟು ನನ್ ಏನು ಮಾಡ್ದಿರೋ ಸಿಚುವೇಶನ್ ಇದೆ ಕಣೋ ತರುಣ, ಕಾಲ್ಗೆ ಕಲ್ ಕಟ್ಕೊಂಡು ಈಚೆಗೆ ಅಂತ ಇಳ್ದಿರೋನ್ ಕಣೋ ನಾನು. ನನ್ ಕುಟುಂಬದವ್ರನ್ನ ಸೇರ್ಸಕ್ಕೆ ತಡಕ್ ಹೋಗೋದಕ್ಕೆ ಸಿದ್ಧನಾಗಿದ್ದೀನಿ. ಅಂತದ್ರಲ್ಲಿ ಝಾನ್ಸಿ ಮೇಡಮ್ ನ ದಡ ಸೇರ್ಸಕ್ಕೆ ನನ್ನಿಂದಾಗುತ್ತಾ? ಇಲ್ಲ ತಾನೆ, ನನ್ನಿಂದಾಗೋದಕ್ಕೆ ಸಾಧ್ಯ ಇಲ್ಲ ತಾನೆ. ಜಯ ಅಂತ ಹೇಳಿ ಇಲ್ಲಿ ರಾಘು ತುಂಬಾ ಬೇಜಾರ್ ಮಾಡ್ಕೋತಿರ್ತಾರೆ. ಆ ಕಡೆ ತುಳಸಿ ಮಾತ್ರ ನಾಗಾರ್ಜುನ್ ಜೊತೆ ಮತ್ತೆ ಪ್ರಣವ್ ಜೊತೆ ತುಂಬಾ ಖುಷಿಯಿಂದ ಮಾತಾಡ್ತಿರ್ತಾರೆ. ಹಾಗೆ ಅಲ್ಲೇನೆಲ್ಲ ಆಯ್ತು, ನಾನು ಎಮೋಷನಲಿ ಮತ್ತೆ ಸೆಂಟಿಮೆಂಟಲ್ ಆಗಿ ಝಾನ್ಸಿ ಜೊತೆ ಮಾತಾಡಿ ನನ್ ಕಡೆ ಹೇಳ್ಕೊಂಡಾಗಾಯ್ತು ಅಂತ ಇಲ್ಲಿ ತುಳಸಿ ಹೇಳ್ತಿದ್ರೆ, ಆಯ್ತು ಎಲ್ಲಾ ಮಾಡಿದ್ಯಾ ಸರಿ, ಆ ಮನೆಯವರು ಅವಳನ್ನ ಬಿಟ್ಟು ಓಡಿಸ್ಬೇಕಲ್ವಾ ಅಂತ ನಾಗಾರ್ಜುನ್ ಹೇಳ್ತಾರೆ. ಓಡ್ಸೋದೇನೋ, ನಾವಿಷ್ಟೆಲ್ಲ ಮಾತಾಡಿ ಅವ್ರು ಬಂದ್ಮೇಲೆ ಆ ಮನೆಯವರು ಅವಳನ್ನ ಆಟೋಮೆಟಿಕ್ ಆಗಿ ಓಡ್ಸೆ ಓಡಿಸ್ತಾರೆ, ನಾನು ನನ್ ಸೊಸೆನ ಕರ್ಕೊಳಕ್ಕೆ ರೆಡಿ ಇದ್ದೀನಿ ಅಂತ ತುಳಸಿ ಹೇಳ್ತಿರ್ತಾರೆ. ಮಾಮ್ ಒಂದ್ ನಿಮಿಷ ಬನ್ನಿ, ಇಲ್ಲಿ ಯಾರ್ ಬರ್ತಿದ್ದಾರೆ ನೋಡಿ ಅಂತ ಇಲ್ಲಿ ಪ್ರಣವ್ ವಿಂಡೋ ಹತ್ರ ಝಾನ್ಸಿ ಬರ್ತಿರೋದನ್ನ ತೋರಿಸ್ತಾರೆ. ವಾವ್, ಝಾನ್ಸಿ ಬಂದೇ ಬಿಟ್ಲ, ಇವತ್ತೊಂದು ಎಮೋಷನಲ್ ಡ್ರಾಮಾನ ಶುರು ಮಾಡೋಣ ಅಂತ ತುಳಸಿ ಹೇಳ್ತಾರೆ. ಪ್ರಣವ್, ಒಂದ್ ವಿಷಯ ಹೇಳ್ತೀನಿ, ಚೆನ್ನಾಗ್ ಅರ್ಥ ಮಾಡ್ಕೋ. ಆ ಝಾನ್ಸಿ ಬರ್ತಿದಂಗೆ ನೀನು ಎಮೋಷನಲಿ ತುಂಬಾ ಸಪೋರ್ಟ್ ಮಾಡ್ಬೇಕು, ಹಾಗೆ ಅವಳಿಗೆ ಕೇರಿಂಗ್ ಆಗಿ ಚೆನ್ನಾಗ್ ನೋಡ್ಕೊಳ್ ಬಂದಾಗ ಅಂತ ತುಳಸಿ ಪ್ರಣವ್ಗೆ ಹೇಳ್ತಾರೆ. ಆ ಕಡೆ ರಾಘು ಹಾಗೂ ತರುಣ್ ಮನೆ ಹತ್ರ ಬಂದಿರ್ತಾರೆ. ಅಂದ್ರೆ ರಾಘು ಮನೆ ಹತ್ರ ಬಂದು ಗಾಡಿ ಹತ್ರ ಕೂತ್ಕೊಂಡು ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಅದೇ ಸಮಯಕ್ಕೆ ರಾಘು ಫೋನ್ಗೆ ಅನಿತಾ ಫೋನ್ ಮಾಡ್ತಾರೆ. ಮೂರ್ನಾಲ್ಕು ಸತಿ ಫೋನ್ ಮಾಡಿದ್ರು ರಾಘು ಮಾತ್ರ ಕೋಪ ಮಾಡ್ಕೊಂಡು ಕಾಲ್ ನ ಕಟ್ ಮಾಡ್ಬಿಡ್ತಾರೆ, ಅನಿತಾ ಕಾಲ್ ನ. ಸರಿ, ಇವ್ರು ಯಾಕೆ ನನ್ ಕಾಲ್ ಕಟ್ ಮಾಡ್ತಿದ್ದಾರೆ, ಪಲ್ಲವಿಗೆ ಹೇಗೋ ಅಪ್ಡೇಟ್ ಮಾಡಿದೀನಿ, ಪಲ್ಲವಿಗೆ ಹೇಳ್ಬಿಟ್ಟು ನಂಗೆ ಕೇಳ್ತಾಳೆ ಅಂತ ಆ ಕಡೆ ಅನಿತಾ ಅನ್ಕೋತಾರೆ. ಆ ಕಡೆ ಪಲ್ಲವಿ ರಾಘು ಜೊತೆ ಮಾತಾಡಕ್ ಬರ್ತಾರೆ. ಅಶೋಣ, ಅನಿತಾ ಕಾಲ್ ಮಾಡ್ತಿದ್ರೆ ನೀನ್ ಯಾಕೆ ಕಟ್ ಮಾಡ್ತಿದ್ಯಾ ಅಂತ ಪಲ್ಲವಿ ಕೇಳ್ತಾರೆ. ನಾನು ಮನುಷ್ಯನೇ, ನಂಗೂ ಮನುಷ್ಯತ್ವ ಇದೆ, ಆ ಮನ್ಸಿಗೆ ಸ್ವಲ್ಪ ಭಾವನೆಗಳು ಇದೆ, ಇನ್ನು ನನ್ ಕಣ್ಮುಂದೆನೆ ಇದೆ, ಅದು ಹಾಗೆ ಕಾಡ್ತಾ ಇದೆ ಅಂತ ರಾಘು ಹೇಳ್ತಾರೆ. ಯಾಕಣ್ಣ ಇಷ್ಟೊಂದು ಕೋಪ ಮಾಡ್ಕೋತಿದ್ಯಾ, ನಾನು ಏನ್ ಹೇಳ್ದೆ ಅಂತ ಯಾಕೆ ಇಷ್ಟೊಂದು ಕೂಗಾಡ್ತಿದ್ಯಾ, ಏನಣ್ಣ ಯಾವತ್ತೂ ನೀನು ಈ ತರ ಮಾತಾಡ್ತಾನೆ ಇರ್ಲಿಲ್ಲ, ಇವತ್ತೇನೋ ನಿಂದು ಹೊಸ ವರ್ತನೆ ಅಂದ್ರೆ ಅಂತ ಪಲ್ಲವಿ ಹೇಳ್ತಾರೆ. ಅದು ಪಲ್ಲವಿ, ನಾನ್ ಮಾತಾಡಲ್ಲ ಅಂತ ಹೇಳ್ತಿಲ್ಲ, ಇವಾಗ ಆಗಲ್ಲ, ನಂಗೊಂದ್ ಸ್ವಲ್ಪ ಟೈಮ್ ಕೊಡು ಅಂತ ನಾನ್ ಕೇಳ್ತಾ ಇದ್ದೀನಿ. ಪಲ್ಲವಿ ಅನಿತಾಗೆ ಕಾಲ್ ಮಾಡ್ಬಿಟ್ಟು ಅಣ್ಣ ಸ್ವಲ್ಪ ಬಿಸಿ ಇದ್ದಾನೆ, ಆಮೇಲೆ ಕಾಲ್ ಮಾಡ್ತಾರೆ ಅಂತ ಹೇಳ್ಬಿಡು ಅಂತ ರಾಘು ಹೇಳ್ತಾರೆ. ಸರಿ, ನಂಗೂ ಅರ್ಥ ಆಗುತ್ತೆ, ಸ್ವಲ್ಪ ಹೊತ್ತು ಬಿಟ್ಟೆ ಮಾತಾಡು, ಆದ್ರೆ ಮರಿಬೇಡ, ಅನಿತಾ ವೇಟ್ ಮಾಡ್ತಿರ್ತಾಳೆ ಅಂತ ಹೇಳಿ ಪಲ್ಲವಿ ಅಲ್ಲಿಂದ ಹೊರಟೋಗ್ತಾರೆ. ಇಲ್ಲಿ ರಾಘು ಮಾತ್ರ ತುಂಬಾ ಟೆನ್ಷನ್ ಆಗಿರೋದು, ಬೇಜಾರಾಗಿರೋದ್ನ ಪಲ್ಲವಿ ನೋಡ್ತಾ ಹಾಗೆ ಹೋಗ್ತಾನೆ ಇರ್ತಾರೆ.
ಆ ಕಡೆ ಝಾನ್ಸಿ ಅಳ್ತಾ ತಾತನ್ ಮನೆ ಒಳಗಡೆ ಬರ್ತಾರೆ. ಇಲ್ಲಿ ತುಳಸಿ ಮತ್ತೆ ತುಳಸಿ ಮನೆಯವರು ಝಾನ್ಸಿ ಒಳಗಡೆ ಬರೋದನ್ನೇ ಕಾಯ್ತಾ ಇರ್ತಾರೆ. ಬರ್ತಾ ಇದ್ದಂಗೆ ಮಗಳೇ ಝಾನ್ಸಿ, ದೂರದಿಂದ ಬೆಟ್ಟ ನೋಡಿದಾಗ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ನಾವು ಹತ್ರ ಹೋಗಿ ನೋಡಿದಾಗ ಅಲ್ಲಿರೋದು ಬರೀ ಕಲ್ಲು ಮುಳ್ಳು. ಹಾಗೆ ನಿನ್ ಜೀವನನೂ ಅಷ್ಟೇ, ನೀವು ಖುಷಿಯಾಗಿ ಸಂತೋಷವಾಗಿ ಇದೆಯಾ ಅಂತ ನಾವ್ ಅನ್ಕೊಂಡಿದ್ವಿ. ನಿಜವಾಗ್ಲೂ ನೀನು ನನ್ ಮಗಳು ಈ ತರ ಪರಿಸ್ಥಿತಿಲಿ ದುಃಖ ನೋವು ಅನ್ಭವಿಸ್ತಿರ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಅಪ್ಪ ಎಷ್ಟು ಖುಷಿಯಾಗಿದ್ದು ಅಂದ್ರೆ ನಮ್ ಝಾನ್ಸಿ ಇಲ್ಲಿಷ್ಟು ಐಷಾರಾಮಿ ಜೀವನ ಇಟ್ಕೊಂಡು ಗಂಡನ ಮನೇಲಿ ಹೋಗಿ ಬದುಕ್ತೀನಿ ಅಂತ ಹೋಗಿದ್ದಾಳೆ, ಅವಳು ಚೆನ್ನಾಗೇ ಇದ್ದೇ ಇರ್ತಾಳೆ ಅಂತ ಹೇಳಿ ಅಪ್ಪ ದಾರಿ ಉದ್ದಕ್ಕೂ ಹೇಳ್ಕೊಂಡ್ ಬಂದ್ರಮ್ಮ. ಆದ್ರೆ ನಿನ್ನ ಆ ಪರಿಸ್ಥಿತಿಲಿ ನೋಡ್ದಾಗಿಂದ ಅಪ್ಪ ತುಂಬಾ ಮೌನವಾಗ್ಬಿಟ್ಟಿದ್ದಾರೆ ಅಂತ ತುಳಸಿ ಹೇಳ್ತಾರೆ. ಅಲ್ಲಿ ನಡೀತಿರೋದ್ನೆಲ್ಲ ನೆನಪಿಸ್ಕೊಂಡ್ರೆ ನಂಗಂತೂ ತುಂಬಾ ಮನ್ಸಿಗೆ ನೋವಾಗ್ತಿದೆ ಝಾನ್ಸಿ ಅಂತ ಪ್ರಣವ್ ಹೇಳ್ತಾರೆ. ತಾತ ಹೇಳಿ ಅಂತ ಝಾನ್ಸಿ ಅಳ್ತಾ ಕೇಳ್ತಾರೆ. ಇಷ್ಟೆಲ್ಲ ನೋವಾದ್ಮೇಲೆ ಅಪ್ಪ ಹೇಗ್ ಸಹಿಸ್ಕೋತಾರೆ ಹೇಳು, ನಮ್ ಯಾರ ಜೊತೆನೂ ಮಾತಾಡದೆ ಹೋಗಿ ರೂಮ್ ಸೇರ್ಕೊಂಡಿದ್ದಾರೆ ಅಂತ ತುಳಸಿ ಹೇಳ್ತಿದ್ದಂಗೆ ಝಾನ್ಸಿಗಂತೂ ತುಂಬಾ ಭಯ ಶುರುವಾಗಿ ರೂಮ್ ಹತ್ರ ಹೋಗ್ತಾರೆ. ಆ ಕಡೆ ರಾಘು ಮನೆಯವರೆಲ್ಲ ರಾಘುಗೋಸ್ಕರ ಕಾಯ್ತಿರ್ತಾರೆ. ಅದೇ ಸಮಯಕ್ಕೆ ರಾಘು ಬರ್ತಾರೆ. ರಾಘು ಬಾರಪ್ಪ ಬಾ, ಎಲ್ರು ನಿಂಗೋಸ್ಕರನೇ ಕಾಯ್ತಾ ಇದ್ವಿ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಏನ್ ದೊಡ್ಡಪ್ಪ ಅಂತ ರಾಘು ಕೇಳ್ತಿದ್ರೆ, ಏನಿದು ಯಾಕೆ ಹೀಗಿದ್ಯಾ, ಏನಾಯ್ತು? ಅಲ್ಲ ಕಣೋ, ನಿನ್ ಹೆಂಡತಿ ಮನೆ ಬಿಟ್ಟು ಹೋದ್ಮೇಲೆ ಯಾಕೋ ಹೀಗಾಗ್ಬಿಟ್ಟಿದ್ಯಾ ಅಂತ ರಾಘು ದೊಡ್ಡಪ್ಪ ಕೇಳ್ತಿರ್ತಾರೆ. ಏ ಕಣಪ್ಪ, ಯಾವ ಹೆಂಡ್ತಿನೋ ಅದು ಬಲ್ವಂತದ ಮದ್ವೆ, ಅವಳು ಬಲವಂತದಿಂದ ಇದ್ಲು ಅಂತ ಯಾಕೆ ನಿಂಗ್ ಗೊತ್ತಿಲ್ವಾ ಅಂತ ಅಜ್ಜಿ ಬೈತಾರೆ. ಅಯ್ಯೋ ಮಾತು ಬಾಯ್ ತಪ್ಪಿ ಹೆಂಡತಿ ಅಂತ ಬಂದ್ಬಿಡ್ತು ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಬಾಯ್ ತಪ್ಪೋ ಅಪ್ಪಿ ತಪ್ಪೋ ಯಾವ್ದೇ ಕಾರಣಕ್ಕೂ ಇನ್ನೊಂದ್ಸತಿ ಆ ಮಾತು ಬರ್ಬಾರ್ದು ಅಂತ ಅಜ್ಜಿ ರಾಘು ದೊಡ್ಡಪ್ಪಗೆ ಬೈತಿರ್ತಾರೆ. ಹಾಗೆ ರಾಘು ನೋಡ್ಕೊಂಡು ಬಾಯ್ ಮಾತಲ್ಲ ಮನ್ಸಲ್ಲೂ ಬರ್ಬಾರ್ದು ಅಂತ ರಾಘು ನೋಡ್ಕೊಂಡು ಅಜ್ಜಿ ಹೇಳ್ತಾರೆ. ಆ ಝಾನ್ಸಿ ಮನೆ ಬಿಟ್ಟು ಹೋದಾಗಿಂದ ನಿನ್ ಮನ್ಸು ಸರಿ ಇಲ್ವಂತೆ, ಏನೋ ಕಳ್ಕೊಂಡವನಾಗೆ ಆಡ್ತಿದ್ಯಂತೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಯ್ಯೋ ದೊಡ್ಡಪ್ಪ, ನಾನೇನ್ ಮಾಡ್ದೆ ಅಂತ ರಾಘು ಹೇಳ್ತಾರೆ. ದೊಡ್ಡಪ್ಪ ಅಣ್ಣನ್ ಮಾತ್ನ ನಂಬೇಡಿ, ಆ ಝಾನ್ಸಿ ಮೇಲೆ ಇವನ್ಗೆ ತುಂಬಾ ಪ್ರೀತಿ ಇದೆ ಅನ್ಸುತ್ತೆ, ಅವ್ಳು ಬಿಟ್ಟೋದಾಗಿಂದ ಒಂಥರ ವಿಚಿತ್ರವಾಗಿ ಆಡ್ತಿದ್ದೇನೆ ಅಣ್ಣ ಅಂತ ಪಲ್ಲವಿ ಹೇಳ್ತಾರೆ. ನಾನೇನ್ ಮಾಡ್ದೆ ಪಲ್ಲವಿ ಅಂತ ರಾಘು ಕೇಳ್ತಾರೆ. ನನ್ ಮೇಲೆ ಕೋಪ ಮಾಡ್ಕೊಂಡು ರೇಗ್ದಲ್ಲ ಅಣ್ಣ, ನಾನು ಮನುಷ್ಯ, ನನ್ಗೂ ಮನುಷ್ಯತ್ವ ಇದೆ, ನನ್ಗೂ ಭಾವನೆಗಳಿದೆ, ಅರ್ಥ ಮಾಡ್ಕೊ ಅಂತ ನನ್ ಮುಂದೆನೆ ರೇಗಾಡ್ದೆ, ನನ್ನ ಹತ್ರ ವಾಯ್ಸ್ ರೈಸ್ ಮಾಡ್ಕೊಂಡು ಮಾತಾಡ್ದೆ, ಹಂಗಂದ್ಮೇಲೆ ಇನ್ನೇನ್ ಬೇಕು, ಹಾಗಾದ್ರೆ ನಿಂಗೆ ಆ ಝಾನ್ಸಿ ಮೇಲೆ ಪ್ರೀತಿ ಶುರುವಾಗಿದ್ಯಾ, ನೀನು ಅವಳನ್ನ ಹೆಂಡತಿ ಅಂತ ಒಪ್ಕೊಂಡಿದ್ಯಾ ಅಂತ ಪಲ್ಲವಿ ಕೇಳ್ತಾರೆ. ಯಾಕ್ ಪಲ್ಲವಿ ಏನೇನೋ ಮಾತಾಡ್ತಿದ್ಯಾ ಅಂತ ರಾಘು ಹೇಳ್ತಿದ್ರೆ, ನಾನು ಏನೇನೋ ಮಾತಾಡ್ತಿಲ್ಲ, ಹಾಗೆ ನಡ್ಕೋತಿರೋದು ನೀನೇ, ಯಾವ್ದೋ ಗಳಿಗೆ ಮದ್ವೆ ಆಗಿದ್ಯಾ ಅದು ನಿಂಗೂ ಗೊತ್ತಲ್ವಾ, ಅವಳು ಇವತ್ತಿಲ್ಲ ಅಂದ್ರೆ ನಾಳೆ ಹೋಗ್ತಾಳೆ ಅಂತ ನಿಂಗ್ ಗೊತ್ತಿತ್ತಲ್ವಾ, ಜೊತೆಗೆ ಅವಳು ಈ ಮನೆ ಬಂದಾಗಿದ್ದ ನಾವೆಲ್ರು ಸೇರಿ ಅವಳನ್ನ ಮನೆ ಬಿಟ್ಟು ಕಳ್ಸ್ಬೇಕು ಅಂತ ಪ್ಲಾನ್ ಮಾಡ್ತಿದೀವಲ್ವಾ ಅಂತ ಪಲ್ಲವಿ ಹೇಳ್ತಾರೆ. ಅಲ್ಲ ಕಣೋ, ಅದ್ರ ಜೊತೆ ನೀನು ಪಲ್ಲವಿ ಕೊಟ್ಟಿರೋ ಮಾತೇನು, ಹಾಗೆ ಅವ್ರ ಮನೆಯವ್ರಿಗೆ ನಾವ್ ಕೊಟ್ಟಿರೋ ಭರವಸೆ ಏನು, ಪಲ್ಲವಿ ಅವ್ರತ್ತೆ ಮನೇಲಿ ಶಬ್ದ ಮಾಡಿ ಬಂದಿದ್ರು ಕೂಡ ನೀನು ಈ ರೀತಿ ನಡ್ಕೋತಿದ್ಯಾ, ಈ ತರ ಮಾತಾಡ್ತಿದ್ಯಾ, ಅದಕ್ಕೆ ಏನರ್ಥನೋ ಅಲ್ವೋ, ನಿನ್ ತಂಗಿ ನೀನನ್ನೇ ನಂಬ್ಕೊಂಡು ಗಂಡನ್ ಮನೆ ಬಿಟ್ಟು ಅವ್ರಿಗೆ ಬಂದಿದ್ದಾಳೆ ಅಂತ ಇಲ್ಲಿ ರಾಘು ದೊಡ್ಡಪ್ಪ ರಾಘುಗೆ ಬೈತಾರೆ. ನೀವ್ ಅನ್ಕೊಂಡಿರೋ ಹಾಗೆ ನನ್ ಮನ್ಸಲ್ಲಿ ಏನು ಇಲ್ಲ, ಪಲ್ಲವಿ ಬಗ್ಗೆ ಹಾಗೆ ಅವಳ ಜೀವನದ ಬಗ್ಗೆ ನಂಗೂ ಸ್ವಲ್ಪ ಕನ್ಸರ್ನ್ ಇದೆ ಅಂತ ರಾಘು ಹೇಳ್ತಾರೆ. ಮತ್ತೆ ಯಾಕೆ ಕೂಗಾಡ್ದೆ, ಇಷ್ಟು ವರ್ಷದಲ್ಲಿ ಇದೇ ಮೊದಲನೇ ಸರಿ ನೀನು ನನ್ ಮೇಲೆ ಕೂಗಾಡಿದ್ದು ಅಂತ ಪಲ್ಲವಿ ಹೇಳ್ತಾರೆ. ಅಪ್ಪಿತಪ್ಪಿ ಏನಾದ್ರೂ ನಿಂಗೆ ಝಾನ್ಸಿ ಮೇಲೆ ಮನ್ಸಾಗಿದ್ರೆ ನೀನು ಅದನ್ನ ಮರಿಬೇಕು ಕಣೋ, ನೀನ್ ಆಡ್ತೀರಾ ನೋಡಿದ್ರೆ ನಂಗೆ ಯಾಕೋ ಡೌಟ್ ಕಣೋ, ಯಾಕೆಂದ್ರೆ ನಿಂಗೆ ಏನಾದ್ರು ಅಪ್ಪಿ ತಪ್ಪಿ ಅವಳ ಮೇಲೆ ಏನಾದ್ರು ಪ್ರೀತಿ ಶುರುವಾಗ್ಬಿಟ್ಟಿದ್ಯಾ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ಅಯ್ಯೋ ದೊಡ್ಡಪ್ಪ, ಏನ್ ಮಾತಾಡ್ತಿದ್ದೀರಾ, ಪ್ರೀತಿ ಹೆಂಗ್ ಹುಟ್ಟಕ್ ಸಾಧ್ಯ ಅಂತ ಪಲ್ಲವಿ ಹೇಳ್ತಾರೆ. ಹೌದಲ್ವಾ, ಅವಳು ಬಂದಾಗಿದ್ದ ಓಡಿಸ್ಬೇಕು ಅಂತ ನಾವ್ ಅನ್ಕೊಂಡಿದ್ದೆ, ಪ್ರೀತಿ ಹುಟ್ಟೋದಕ್ಕೆ ಹೇಗ್ ಸಾಧ್ಯ? ಏ ರಾಘು ಮಾತಾಡಪ್ಪ ಮಾತಾಡೋ ಅಂತ ಹೇಳ್ತಿದಂಗೆ ನನ್ ಹೆಂಡತಿ ಝಾನ್ಸಿ ಅವಳೇ ಬೇಕು ಅಂತ ಹೇಳಿ ಗಿಳಿ ಆಮೇಲೆ ಅಂತ ರಾಘು ದೊಡ್ಡಪ್ಪ ಹೇಳ್ತಾರೆ. ನೀನು ಈ ತರ ಸೈಲೆಂಟ್ ಆಗಿದ್ರೆ ನಂಗಂತೂ ತಲೆ ಚಿಟಿರುತ್ತೆ, ಏನಾದ್ರೂ ಮಾತಾಡೋಣ ಅಂತ ಪಲ್ಲವಿ ಹೇಳ್ತಾರೆ. ಇಲ್ಲ, ನನ್ಗೆ ಆ ರೀತಿ ಯಾವ ಭಾವನೆನೂ ಇಲ್ಲ, ಹಾಗೆ ನಂಗೆ ಝಾನ್ಸಿ ಮುಖ್ಯ ಅಲ್ಲ, ಈ ಕುಟುಂಬಕ್ಕೋಸ್ಕರನೇ ನಾನ್ ಬದುಕಿರೋದು, ಹಾಗೆ ನಿಮ್ಮೆಲ್ರೂ ಸಂತೋಷನೇ ನಂಗ್ ಮುಖ್ಯ ಅಂತ ಹೇಳಿ ರಾಘು ಬೇಜಾರ್ ಮಾಡ್ಕೊಂಡು ರೂಮ್ ಹೊರಟೋಗ್ತಾರೆ. ಆ ಕಡೆ ಝಾನ್ಸಿ ರೂಮ್ ಹತ್ರ ಹೋಗಿ, ತಾತ ಬಾಗ್ಲು ತೆಗಿ ತಾತ, ನಾನ್ ನಿಮ್ ಹತ್ರ ಮಾತಾಡ್ಬೇಕು ಅಂತ ಝಾನ್ಸಿ ಕೇಳ್ಕೊತಿರ್ತಾರೆ. ಹಾಗೆ ಇಲ್ಲಿ ತುಳಸಿ ನಾಟಕ ಶುರು ಮಾಡ್ಕೋತಾರೆ. ಅಶೋ ಅಪ್ಪ, ನೀವ್ ಈ ತರ ಬಾಗ್ಲು ಹಚ್ಕೊಂಡಿದ್ರೆ ಏನರ್ಥ? ನಿಮ್ ಹತ್ರ ನೋವು ಮತ್ತೆ ಅವಳ ದುಃಖನ ಹಂಚ್ಕೊಳಕ್ಕೆ ಝಾನ್ಸಿನೇ ಇಲ್ಲಿಗೆ ಬಂದಿದ್ದಾಳೆ. ಈಗಾಗ್ಲೇ ಅವಳು ನೋವು ಸಂಕಟ ತುಂಬಾ ಅನುಭವಿಸ್ಬಿಟ್ಟಿದ್ದಾಳೆಪ್ಪ, ನೀವ್ ಈಗ ಮೌನವಾಗಿದ್ರೆ ಹೇಗೆ? ಹೊರಗಡೆ ಬನ್ನಿ ದಯವಿಟ್ಟು ಅಪ್ಪ, ಮಾತಾಡಿ ಅಪ್ಪ, ಪ್ಲೀಸ್ ಅಪ್ಪ ಅಂತ ತುಳಸಿ ಹೇಳ್ತಾರೆ. ಪ್ಲೀಸ್ ತಾತ, ಬಾಗ್ಲು ಓಪನ್ ಮಾಡಿ, ನನ್ ಜೊತೆ ಮಾತಾಡಿ ತಾತ ಅಂತ ಹೇಳಿ ಝಾನ್ಸಿ ಅಳ್ತಾ ಅಲ್ಲೇ ಕೆಳಗಡೆ ಕುಸ್ತು ಬಿದ್ದೋಗ್ತಾರೆ. ಅಪ್ಪ ಪ್ಲೀಸ್ ಅಪ್ಪ ಓಪನ್ ಮಾಡಿ ಅಂತ ತುಳಸಿ ಹೇಳ್ತಿರ್ತಾರೆ. ಆಮೇಲೆ ಇಲ್ಲಿ ತಾತ ಬಂದು ಬಾಗ್ಲನ್ನ ತೆಗಿತಾರೆ. ಆಮೇಲೆ ಇಲ್ಲಿ ಝಾನ್ಸಿ ಒಳಗಡೆ ಹೋಗ್ತಿರ್ಬೇಕಾದ್ರೆ ತುಳಸಿನೂ ಬರ್ತಿರ್ತಾರೆ. ಅತ್ತೆ ಪ್ಲೀಸ್ ಅತ್ತೆ, don't mind, ನಾನು ತಾತನ್ ಜೊತೆ ಸ್ವಲ್ಪ ಒಬ್ಳೆ ಮಾತಾಡ್ಬೇಕು ಅಂತ ಹೇಳಿ ಝಾನ್ಸಿ ಹೇಳ್ತಿದ್ರೆ, ಶೋರ್ ಮಗಳೇ ಆರಾಮಾಗಿ ಮಾತಾಡು ಅಂತ ತುಳಸಿ ಹೇಳ್ತಾರೆ. ಆಮೇಲೆ ತಾತನ್ ಜೊತೆ ಮಾತಾಡ್ಬೇಕು ಅಂತ ರೂಮ್ ನ ಲಾಕ್ ಮಾಡ್ಕೊಂಡು ಝಾನ್ಸಿ ಒಳಗಡೆ ಬರ್ತಾರೆ. ತಾತ ಮಾತ್ರ ತುಂಬಾ ಬೇಜಾರಲ್ಲಿ ಹಾಗೆ ಝಾನ್ಸಿ ಮುಖ ನೋಡದೆ ನಿಂತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.